ಆಯ್ತಾ ಗೇಮ್ ಆಡಿದ್ದು? ಹಾಂ, ಯಾರು ವಿನ್ ಆಗಿದ್ದು? ಎಷ್ಟು ಸಲ ವಿನ್ ಆದ್ರಿ?
ನಾನು ಎರಡು.
ನನ್ನ ಮಕ್ಕಳು ಏನೋ ಗೇಮ್ ಆಡ್ತಾರಂತ, ಅದಕ್ಕೋಸ್ಕರ ಇವತ್ತು ಪ್ಲ್ಯಾನ್ ಮಾಡ್ಕೊಂಡು ಗೇಮ್ ಆಡೋಕ್ಕಂತ ಸ್ಟಾರ್ಟ್ ಮಾಡೀನಿ. ಬನ್ನಿ, ಅದು ಗೇಮು ಅದು ಏನೋ ಕಾಪಿ ಮಾಡಿದ್ದಾರೆ ಆ ಗೇಮು, ನಾವು ಕೂಡ ಆಡೋಣ ಅಂತ ಅಂದ್ಬಿಟ್ಟು ಏನಂತ ತೋರಿಸ್ಕೊಡ್ತೀನಿ. ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಾ? ರೆಡಿನಾ?
ಯಾ.
ಬೇಕು.
ಸಕ್ಕರೆ.
ಹ್ಞೂ. ಏಯ್, ಸೋತಾರೆ ಏನು ತಿನ್ಬೇಕಾ?
ಉಪ್ಪು.
ಗೆದ್ದರು?
ಸಕ್ಕರೆ.
ಸಕ್ರೆ. ಗೆಲ್ತೀರಾ ಸೋಲ್ತೀರಾ?
ಗೆಲ್ತೀವಿ.
ಗೆಲ್ತೀರಾ?
ಒಬ್ಬಗಳು ನಿನ್ನ. ಹ್ಞೂ.
ಹೇಳು, ರಾಂಗ್ ರೈಟ್.
ರಾಂಗ್.
ಉಪ್ಪು ತಗೋ, ಸ್ವಲ್ಪ ತಿನ್ನಕ ಹಿಂದೆ ಬಾ.
ರಾಂಗ್. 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 ರೈಟ್.
ಅದು ಕಟ್ ಮಾಡಿ ಚೇಂಜ್ ಮಾಡಬೇಕು.
ಎಡಿಟಿಂಗ್ ಮಾಡ್ತೀನಿ. ರಾಂಗ್. ರಾಂಗ್. ಕಳ್ಳ ಸಕ್ಕರೆ ತಿಂದು ರೈಟ್.
ರೈಟಾ? ಏ, ಮೋಸ ಆಡಂಗಿಲ್ಲ, ಕರೆಕ್ಟ್ ಹೇಳ್ಬೇಕು.
ಹ್ಞೂ, ಈಗ ನೀನು ಆಡು.
ಆಡಿನಲ್ಲ.
ರಾಂಗ್.
ರಾಂಗ.
ಹ್ಞೂ. ರಾಂಗ್. ರಾಂಗ್.
ಕಿಶೋರ ಮೂರು ಸರಿ ಆತ.
Very good.
Wrong. Wrong ಅಲ್ಲೇ.
ಸಕ್ಕರೆ ತಿನ್ಬೇಡ, ರಾಂಗು.
ರಾಂಗ್. ರಾಂಗ್.
ಹಾ.
ಹ್ಞೂ, ರೈಟ್.
ನಿಂದು ಬಾರಿ ಸಖತ್, 5 ಕ್ಲಾಸ್, ವೆರಿ ಗುಡ್.
ಏಯ್.
ಹಾಂ, ರೈಟ್. ಈಗಡಪ್ಪ.
ಯಪ್ಪ, ನೀನೇನಪ್ಪ ಒಂದಡಿ ಈಕಿ ಬಿಟ್ಟಲ್ಲೋ ಮರಯ್ಯ.
ತಿನ್ನಡಿ ಸಕ್ರಿನ.
ಅಬ್ಬಬ್ಬ, ಚೇಂಜ್ ಮಾಡಪ್ಪ ನೀನು ಪ್ಲೇಟ್. ಏ, ನೀನೊಂದು ತಿರ್ಬಾ.
ಯಾಕ?
ಏ, ಸುಮ್ಮನೆ ಅಲ್ಲಿ ತಿರುಗಿಕ್ಕ.
ಅಯ್ಯ, ಯಾಕೆ ಹಂಗೆ ಮಾಡ್ತಾರ?
ರೈಟ್.
ಅಬ್ಬಬ್ಬಬ್ಬ, ನಾನು ತಡೆಯಪ್ಪ, ನಾನು
ಏನು ಹೇಳು ಮರ?
ಹೇಳು.
ಒಂದ್ಸಲ ಇಡ್ತೀನಿ.
ಹೆಂಗದ?
ಕಟ್ ಮಾಡಿ ಕಚ್ಚೆ.
ರಾಂಗ್.
ಅಯ್ಯ,
ಉಪ್ಪು ಸ್ವಲ್ಪ ತಿನ್ರಿ.
ರಾಂಗ್.
ರಾಂಗ್.
ಅದ್ರ ಹೆಂಗೆ ಸರಿ ಅತ್ತ?
ಫಸ್ಟ್ ಏನು ತಪ್ಪಿತ್ತ?
ರಾಂಗ್.
ಅಯ್ಯಯ್ಯೋ, ಸುಮ್ತವ.
ರಾಂಗ್.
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 ಈಗ ನನ್ನ ಕೈ ಚಳ್ಕೊಳಮ್ಮ.
ರಾಂಗ್.
ಅಯ್ಯೋ, ಏನು ರಾಂಗ್ ಆದ್ರೂ ಮೇಯದ.
ಹ್ಞೂ.
ಸಕ್ಕರೆ ತಿನ್ನಂಗಿಲ್ಲ ಸೋತ್ರೆ.
ಅಯ್ಯೋ, ಉಪ್ಪು.
ಹ್ಞೂ, ರೈಟ್.
ಇದು ಉಪ್ಪಲ್ಲಮ್ಮ.
ಉಪ್ಪಣ್ಣದು.
ಇಟ್ಟ ನೋಡೋಣ.
ಹಬ್ಬ ಈ ತಡ ನಿಂದಪ್ಪ ಗೇಮ್.
ಸರಿ, ಹೆಂಗೆ ಮಾಡ್ತವ?
ಅದೆಲ್ಲ ಫೇಸ್ಬುಕ್ಕಿಗೆ ಹಾಕ್ತಾನ.
ಹ್ಞೂ. ರಾಂಗ್.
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 ಅಯ್ಯ,
ರಾಂಗ್.
ರಾಂಗ್.
ಸ್ವಲ್ಪ ಇದ್ಲು ಪಾಪ ಅಯ್ಯಮ್ಮ.
ಅವ ಹೆಂಗೆ ಬದ್ಲತ್ತವ ಹೆಂಗೆ?
ಫುಲ್ ರಾಂಗ್ ಮಾಡ್ದಾಳಪ್ಪ ನೀನು.
Wrong.
ಆಟ ಆಡಕ್ಕೆ ಭಾಳ ಚೆನ್ನಾಗಿ ಮಾಡಿದಿ ಇನ್ನು. ಅದಾರಿ ಕಲಿಯಕ್ಕೆ ಬಂದತ್ತ. ರಾಂಗ್.
Wrong.
ಅದು ಹೆಂಗೆ ಕಲ್ತದ ಮಗು ಮಿರ್ಚಿಕಂತ ಓಡ.
ನೀನೊಂದಟ್ಟು ಹೋಗ್ಬದ್ಯಾ?
ನನಗೆ ಗೊತ್ತಾಗಲ್ಲಪ್ಪ.
Wrong.
ಹಾ, ಇಡೋಗು.
ಹೇಳಪ್ಪ.
ಅಲ್ಲಿ ಇಡೋದು ಸುಮ್ಮನೆ ಹಂಗೆ ಇಡಕ.
ಅಲ್ಲಿ ಸುಮ್ ಸುಮ್ ಹಂಗೆ ಇರ್ತಾರೆ, ನನಗೆ ಬರ್ತದಂತ.
ಸುಮ್ಮನೆ ಇರ್ಬೇಕಷ್ಟೇ.
ಇವಾಗ ಬದ್ನೆಕಾಯಿ ನಿಟ್ಟಿಗೆ ಬದ್ನೆಕಾಯಿ, ಉಳ್ಳಾಗಡ್ಡೆ ನಿಟ್ಟಿಗೆ ಉಳ್ಳಾಗಡ್ಡೆ, ನಿಂಬೆಹಣ್ಣಿನ ಜೊತೆ ನಿಂಬೆಹಣ್ಣು ಬಂದ್ರೆ ಗೆದ್ದಂಗ.
Wrong. ರಾಂಗ್.
ಅಯ್ಯಯ್ಯ, ಅದೇನು ಓಡಿ ಬರ್ತಾವ ಅದೇನ ಕಾಯ್ದಕ?
ಎರಡು ಸಲ ಇಟ್ಟೆ ಕೆಟ್ಟೆ.
ರಾಂಗ್.
ಸ್ವಲ್ಪ ಇಟ್ಟೆ ತಮ್ಮ, ಮಿಸ್ ಆತ್ ನಿಂದ. ಏ, ಉಪ್ಪು ತಿನ್ನವು.
ಅದು ಓಡ್ ಕಾಲ್ ಇವತ್ತ.
ಹಾ,
ರೈಟ್.
ಈ ಅಮ್ಮಂದಪ್ಪ ಈ ತಡ ಗೇಮ್.
ಹೆಂಗ?
ಅಲ್ಲಿ ನೋಡಲ್ಲಿ, ಕರೆಕ್ಟ್ ಕೇಳಲ್ಲ. ಬದ್ನೆಕಾಯಿ ಜೊತೆ ಬದ್ನೆಕಾಯಿ.
ಮತ್ತೆ ಅವಾಗ ಹಂಗೆ ಇಕ್ಕಿದ್ದಿಲ್ಲ.
ಐ, ಯಾವ್ದಿಲ್ಲ.
ಹಾಂ, ಅಬ್ಬಬ್ಬಬ್ಬ, ಒಂದೇ ದಿಕ್ಕಿಬಿಟ್ಟೆ ಮನೇನ. ತಡೆ ಪೋಯಿ ತಡ, ನಾನು ಚೇಂಜ್ ಮಾಡ್ತೀನಿ.
ಬಾ ಪಿ ಬಾ. ನಾ ಯೂಟ್ಯೂಬ್ ಬರ್ತಿ ಬಾ, ಯೂಟ್ಯೂಬ್ ಬರ್ತಿ ನೋಡು.
ಇಡು ಪುಟ್ಟ. ಹಾಂ, ಬೇಸ್ ರಾಂಗ್ ಮಾಡಿದೆ, ಪರವಾಗಿಲ್ಲ, ರಾಂಗ್.
ನಾನು ಟಿಕೆಟ್ನ.
ಹಾಂ,
ರೈಟ್.
ಏನು ಸರ್, ಮೂರು ಸಲ ಭಾರಿ ಟ್ಯಾಲೆಂಟ್ ಅದಾನ. ನೀನು ಹೋಗಂದ್ರ ಹೋಗ ಒಂದು ಸಲ ಇಡ, ಹೋಗ್ ಬಂದೆ ಒಂದು ಸಲ ಇಡ. ಕರೆಕ್ಟ್ ಹಂಗ ಮಾಡ್ಬೇಕು ಅವ್ರಿಗೆ, ಒಳ್ಳೆ ಟ್ರಿಕ್ ಸ್ಥಳ.
Wrong.
ರಾಂಗಮ್ಮ, ಉಪ್ಪು ತಿನ್ಬೇಕಮ್ಮ.
ಅಯ್ಯೋ
Wrong.
ಹಾಂ, ರಾಂಗ್. ಹಾಂ, ನೀನು ಕೂಡ ಉಪ್ಪು ತಿಮ್ಮಂತಿಡ ಈಗ. ಅಯ್ಯಯ್ಯೋ, ಹಾಂ, ರೈಟ್, ರಾಂಗ್ ಬಿಡಪ್ಪ ನೀನು. ಸರಿ, ನೀನು ಈಗ.
ತಡೆ, ನಾನೇ ತಡೆ.
ಯಪ್ಪ, ಏನಿದು ನೋಡಿ ಗಿಡ್ಕೊಂಡು ಹೋಗ್ಬಿಟ್ಟಿ.
ಇಲ್ಲೇ ನೋಡ್ಕೊಂಡು ಹೋಗ್ಯಾರ.
ಏಯ್ ಓ, ಏ ನೋಡಂಗಿಲ್ಲ.
ನಾನೇ ನೋಡ್ತೀನಿ, ನೋಡಿಲ್ಲ.
ಹಾಂ, ರೈಟ್. ಎಲ್ಲೆ?
ಹ್ಞೂ, ಇವಾಗ ಇವಾಗಿಂದ ಆಡ,
ಹಾಂ, ರಾಂಗ್. ಈಗ ಆಡಪ್ಪ,
ಇವಾಗ ಆಡು, ಇವಾಗ ಆಡು.
ಈಗ ಆಡು.
ಈಗ ಆಡ ಈಗ. ರಾಂಗ್.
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 ಬರೋಲಿ ಹೋಗ್ಲಿ ಹೋಗಪ್ಪ ಇಲ್ಲಿ.
ಯಾವ ಸುಧಾ ಕನ್ಬಾರಪ್ಪ ಮರಿ.
ಬಾಬೆ.
ರಾಂಗ್.
ಸರಿ, ನಾನು ಇದನ್ನು ಟಿಕ್ಕಿ ಹೊಡ್ದು.
ಅಲ್ಲಿ ನೋಡ್ಕೊಂಡು ಹೋಗ್ತೀಯ. ಓಕೆ. Wrong. Wrong.
ಏನ್ ನೋಡ್ತೀಯಾ? ಏನ್ ನೋಡ್ತೀಯಲ್ಲ?
Wrong.
ಬಾ ಇಲ್ಲಿ, ಮಿಕ್ಸರ್ ಹಾಕ್ಯಂಬ ಹಾಕಂತ ಮಿಕ್ಸರ್.
Wrong.
ಏಯ್, ನಡಿ ಬಾಯ್, ಅದನ್ನೇ ಮಾಡ್ತೀವಿ.
ರಾಂಗ.
ಅದನ್ನ ಕೆಂಪ.
Wrong.
ಅದು ಕೈ ಹೋಗೋದೇ ಇಲ್ಲ, ಅದು ಐಕ್ಯಬಾರ್ದು, ಎರಡು ಕೈಗೆ ಹೆಚ್ಚಿಬಿಡ್ತು.
Wrong. ಅದು ಉಪ್ಪು ಖಾಲಿ ಆಗಲಿ, ಅದು ಉಪ್ಪು ಖಾಲಿ ಆಗಲಿ ಅದು. ರಾಂಗ್. ರೈಟ್.
ಸೂಪರ್ ಸೂಪರ್. ನನ್ನ ಮಗ ಎಷ್ಟು ಸರಿ?
ನೋಡ್ಕಿಂತ ನೋಡೋದು.
ನಾಲ್ಕು ಸಲ.
ಹ್ಞೂ, ನೋಡು.
ಟಿಶು ನೀನು ಎರಡು ಸಲ.
ರಾಂಗ್.
ಏ, ಎರಡು ಸಲ ನಾನು.
ರಾಂಗ್.
Masih.
ರೈಟ್.
ಉಪ್ಪು ಎದಕ್ಕೆ ತಿಂದಿರ್ಬೇಕು ನೀನು?
ಏಯ್, ನಡೆ ಆ ಕಡೆಗೆ.
ಕದ್ದು ಕದ್ದು ನೋಡಬೇಡಮ್ಮ.
ಸೋತ್ಲ ರಾಣಿ.
ಬೇರೆ ಥರ ಐತೆ.
ಯಾರು ಕದ್ದು ನೋಡ್ತಾರ ರೈಟ್ ಇಟ್ಟರು ಕೂಡ ರಾಂಗೆ. ಏಯ್, ಈ ಕಡೆ ಬಾ. ಮುಗಿಸ್ ಸಾಕು. ಆಯ್ತಾ ಗೇಮ್ ಆಡಿದ್ದು? ಹಾಂ, ಯಾರು ವಿನ್ ಆಗಿದ್ದು? ಎಷ್ಟು ಸಲ ವಿನ್ ಆದ್ರಿ?
ನಾನು 2 ಸಲ.
ಹಾಂ, ಅಷ್ಟು 4 ಸಲನಾ?
ನಾನು 2 ಸಲ. ನಾನು 4 ಸತಿ.
ಏನು ಸಿಕ್ತು ಬಂಪರ್ ಪ್ರೈಸು?
ಸಕ್ಕರೆ.
ಸೋತರಿಗೆ
ಉಪ್ಪು.
ಖುಷಿನಾ? ಹ್ಞೂ, ಡೈಲಿ ಇದೇ ಥರ ಆಟ ಆಡೋಣ? ಹಾಂ, ಆಡಿದ್ರೆ ಖುಷಿನಾ? ಓಕೆ, ಬಾಯ್ ಹೇಳಿ ಎಲ್ಲರಿಗೂ.
ಬಾಯ್ ಬಾಯ್.
ಮತ್ತೆ ಸಿಗೋಣ ಅಂತ.
ಮತ್ತೆ ಸಿಗೋಣ. Bye bye, tata, see you.